ಯಲ್ಲಾಪುರ ಪಟ್ಟಣದ ಹೊರವಲಯದಲ್ಲಿರುವ ನಿಸರ್ಗ ಮನೆ ರೆಸಾರ್ಟ್ನಲ್ಲಿ Yellapura Premier League season 2ರ cricket ಪಂದ್ಯಾವಳಿಗಾಗಿ ಆಟಗಾರರ ಬಿಡ್ಡಿಂಗ್ ಪ್ರಕ್ರಿಯೆ ನಡೆಯಿತು.
ಯಲ್ಲಾಪುರ ಕ್ರಿಕೆಟ್ ಅಸೋಸಿಯೇಷನ್ ವತಿಯಿಂದ ವೈಸಿಎಲ್ season 2 ಡಿಸೆಂಬರ್ 18ರಿಂದ ಜನವರಿ 3ರವರೆಗೆ ನಡೆಸಲಾಗುತ್ತಿದ್ದು, ಆಟಗಾರರ ಬಿಡ್ಡಿಂಗ್ ಪ್ರಕ್ರಿಯೆ ನಡೆಯಿತು. ವಿಶಾಲ್ ಶಾನ್ಬಾಗ್ ಮಾಲಕತ್ವದ ಜಿಕೆ ವಾರಿಯರ್ಸ್, ರಾಘು ಜಡ್ಡಿಪಾಲರ ಆರ್ಬಿ ಟೈಗರ್ಸ್, ಇರ್ಫಾನ್ ಅವರ ಗೋಲ್ಡನ್ ಈಗಲ್, ಅಜ್ಗರ್ ಅಲಿ ಅವರ Avengers, Nabeel Royal Strikers, Sujith Kiravati SJ Rockers, Shafi Khan Super Kiladi, Dhatri Srinivas Bhat ಅವರ ಎಂಎನ್ಎಸ್ ಬುಲ್ಸ್ ಒಟ್ಟು 8 ತಂಡಗಳ ಪ್ರಾಯೋಜಕತ್ವದವರಿಂದ ಪ್ರತಿ ತಂಡಕ್ಕೆ 35,000 ರೂಪಾಯಿ ಮೌಲ್ಯದಲ್ಲಿ ತಲಾ 18 ಆಟಗಾರರಂತೆ ಒಟ್ಟು 144 ಆಟಗಾರರನ್ನ ಆಯ್ಕೆ ಮಾಡಲಾಯಿತು. ಪಂದ್ಯಾವಳಿ ಲೀಗ್ ಮಾದರಿಯಲ್ಲಿ 36 ಪಂದ್ಯಗಳು ನಡೆಯಲಿದ್ದು, ಪ್ರಥಮ ಬಹುಮಾನ 1 ಲಕ್ಷ, ದ್ವಿತೀಯ ಬಹುಮಾನ 75,000, ತೃತೀಯ ಬಹುಮಾನ 15,000 ಹಾಗೂ ಚತುರ್ಥ ಬಹುಮಾನ 10,000 ರೂಪಾಯಿ ಹಾಗೂ ಆಕರ್ಷಕ ಟ್ರೋಫಿ ಒಳಗೊಂಡಿದೆ. ಬಹುಮಾನದ ಜೊತೆಗೆ ಉದಯೋನ್ಮುಖ ಪ್ರತಿಭಾವಂತ ಆಟಗಾರರಿಗೆ ವಿಭಾಗ ರಾಜ್ಯ ಮಟ್ಟದಲ್ಲಿ ಅವಕಾಶ ಒದಗಿಸುವುದು ವೈಸಿಎಲ್ನ ಉದ್ದೇಶವಾಗಿದೆ. ಆಟದ ಸಂದರ್ಭದಲ್ಲಿ ಉದ್ಭವಿಸಬಹುದಾದ ಗೊಂದಲ ಮತ್ತು ಸಮಸ್ಯೆ ಪರಿಹರಿಸಲು 5 ಜನರ ಸಮಿತಿ ರಚಿಸಲಾಗಿದೆ ಎಂದು ವೈಸಿಎಲ್ ಅಧ್ಯಕ್ಷ ಸತೀಶ್ ನಾಯ್ಕ್ ಇಡಗುಂದಿ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ವೈಸಿಎಲ್ನ ಪ್ರಮುಖರಾದ ಅಭಿಷೇಕ್ ಬೋರ್ಕರ್, ಮಾರುತಿ ನಾಯ್ಕ್, ಅಕ್ಬರ್ ಅಲಿ, ಸತೀಶ್ ಕುಂದೂರ್, ವಿಕಾಸ್ ನಾಯ್ಕ್, ಜಕ್ರಿಯಾ ವಜ್ರಳ್ಳಿ, ನಾಗೇಂದ್ರ, ರಣಜಿತ್ ಪಿಳ್ಳೆ ಹಾಗೂ 8 ತಂಡಗಳ ಪ್ರಮುಖರು ಉಪಸ್ಥಿತರಿದ್ದರು.
ಕರಾವಳಿಯಲ್ಲಿ ನಾಡವರು ರುಚಿಕಟ್ಟಾದ ಅಡುಗೆಗೆ ಹೆಸರಾಗಿದ್ದು, ನಾಡವರ ಕೋಳಿ ಮಸಾಲೆ ಮತ್ತು ಹರಿಯಕ್ಕಿ ಲಾಡು ಉದ್ಯಮವನ್ನು ಉದ್ಘಾಟಿಸಿದ್ದೇನೆ. ಇದು ಅತ್ಯುತ್ತಮ ಗೃಹ ಉದ್ಯಮವಾಗಿ ಬೆಳೆಯಲಿ ಎಂದು ಲಯನ್ಸ್ ಕ್ಲಬ್ ಸಿಟಿಯ ಶಶಿಧರ್ ಶೇಣ್ವಿ ಹೇಳಿದರು.
ಅಂಕೋಲ ಅಲಗೇರಿಯ ಗೃಹ ಕೈಗಾರಿಕೆ ಆರಂಭಿಸಿದ ವಂದನಾ ಮತ್ತು ಲಕ್ಷ್ಮಣ ನಾಯ್ಕ್ ದಂಪತಿಗಳ ಮನೆಯಂಗಳದಲ್ಲಿ ಉದ್ಯಮವನ್ನ ಉದ್ಘಾಟಿಸಿ ಗ್ರಾಮಸ್ಥರ ವತಿಯಿಂದ ಲಕ್ಷ್ಮಣ ನಾಯ್ಕ್ ದಂಪತಿಗಳನ್ನ ಸನ್ಮಾನಿಸಿ ಮಾತನಾಡಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿ ಮಂಜುನಾಥ್ ಗಾಂವ್ಕರ್ ಮಾತನಾಡಿದರು. ಲಯನ್ಸ್ ಕ್ಲಬ್ ಸಿಟಿಯ ಅಧ್ಯಕ್ಷೆ ಜಯಶ್ರೀ ಶೆಟ್ಟಿ ಮಾತನಾಡಿ, ಗ್ರಾಮೀಣ ಪ್ರದೇಶಗಳಲ್ಲಿ ದುಡಿಯುವ ಕೈಗಳಿಗೆ ಕೆಲಸವನ್ನ ನೀಡಿ ಈ ದಂಪತಿಗಳು ಹಲವರಿಗೆ ಬದುಕು ನಡೆಸಲು ಅವಕಾಶ ಕಲ್ಪಿಸಿರುವುದು ಹೆಮ್ಮೆ. ಅದೇ ರೀತಿ ಇಲ್ಲಿ ತಯಾರಾಗುವ ತಿಂಡಿ ತಿನಿಸುಗಳು ಯಾವುದೇ ರಾಸಾಯನಿಕ ಬಳಸದೆ ತಯಾರಿಸೋದ್ರಿಂದ ಇದು ಆರೋಗ್ಯಕ್ಕೆ ಬಹಳ ಉಪಯುಕ್ತ ಎಂದರು. ನಮ್ಮ ಗ್ರಾಮದಲ್ಲಿ ಕನ್ನಡ ರಾಜ್ಯೋತ್ಸವದ ಶುಭ ಗಳಿಗೆಯಲ್ಲಿ ಗ್ರಾಮೀಣ ಕೈಗಾರಿಕೆ ಚಿಕ್ಕ ಪ್ರಮಾಣದಲ್ಲಿ ವಂದನಾ ಮತ್ತು ಲಕ್ಷ್ಮಣ್ ನಾಯಕ್ ದಂಪತಿಗಳಿಂದ ಆರಂಭಗೊಂಡಿದೆ. ಶುಚಿ ರುಚಿಯಾದ ತಿಂಡಿ ಮಸಾಲೆ ಜಿಲ್ಲೆಯಾದ್ಯಂತ ಮಾರಾಟವಾಗುತ್ತಿದೆ ಎಂದು ಅಲಗೇರಿಯ ಉದ್ಯಮಿ ಸುರೇಶ್ ನಾಯಕ್ ಅಭಿಪ್ರಾಯಪಟ್ಟರು. ನಾಗರಿಕ ಸನ್ಮಾನ ಸ್ವೀಕರಿಸಿದ ಲಕ್ಷ್ಮಣ್ ನಾಯಕ್ ಮಾತನಾಡಿ, ಮನೆಯಲ್ಲಿ ತಯಾರಾಗುವ ನಾಡವರ ಕೋಳಿ ಮಸಾಲೆ ಮತ್ತು ಹರಿಯಕ್ಕಿ ಲಾಡುಗಳಿಗೆ ಯಾವುದೇ ರಾಸಾಯನಿಕ ಪದಾರ್ಥಗಳನ್ನ ಬಳಸುವುದಿಲ್ಲ. ನನ್ನ ನೆಚ್ಚಿನ ಗ್ರಾಹಕರಿಗೆ ತೊಂದರೆಯಾಗದ ಹಾಗೆ ಆರೋಗ್ಯ ಪೂರ್ಣ ತಿಂಡಿ ತಿನಿಸುಗಳನ್ನ ಮತ್ತು ಮಸಾಲೆಯನ್ನ ಸಿದ್ಧಪಡಿಸುತ್ತೇವೆ ಎಂದರು. ಗ್ರಾಮ ಪಂಚಾಯತ್ ಅಧ್ಯಕ್ಷೆ ದೀಪಾನಂದ ನಾಯ್ಕ್ ಅಧ್ಯಕ್ಷತೆ ವಹಿಸಿದ್ದರು. ನ್ಯಾಯವಾದಿ ನಾಗರಾಜ್ ನಾಯಕ್, ಶಿಕ್ಷಕ ರಾಜೇಶ್ ನಾಯಕ್, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಗಿರೀಶ್ ತಳ್ವಾರ್, ಸಾಮಾಜಿಕ ಕಾರ್ಯಕರ್ತ ಶುಭಾಂಗ್ ನಾಯ್ಕ್, ಗಣಪತಿ ನಾಯಕ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ವಿಜಯ್ ಮಾಸ್ತರ್ ನಿರ್ವಹಿಸಿದರು.
ಅಂಕೋಲಾದಲ್ಲಿ 1 ಕೋಟಿ ವೆಚ್ಚದ ಡಿ ದೇವರಾಜ ಅರಸು ಭವನದ ಕಾಮಗಾರಿಗೆ ಉಸ್ತುವಾರಿ ಸಚಿವ ಕೋಟಾ ಶ್ರೀನಿವಾಸ್ ಪೂಜಾರಿ ಮತ್ತು ಕಾರವಾರ ಅಂಕೋಲಾ ಕ್ಷೇತ್ರದ ಶಾಸಕಿ ರೂಪಾಲಿ ನಾಯ್ಕ್ ಶಂಕುಸ್ಥಾಪನೆ ನೆರವೇರಿಸಿದರು.
ಶಂಕುಸ್ಥಾಪನೆಯ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವ ಕೋಟಾ ಶ್ರೀನಿವಾಸ್ ಪೂಜಾರಿ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ನಿರ್ಮಾಣಗೊಳ್ಳುವ ಈ ಕಟ್ಟಡ ಬಡ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಬುನಾದಿಯಾಗಲಿದೆ ಎಂದರು. ಅಂಕೋಲಾ ಹೊನ್ನಾವರ ಕ್ಷೇತ್ರದ ಶಾಸಕಿ ರೂಪಾಲಿ ನಾಯ್ಕ್ ಮಾತನಾಡಿ, ನಾವೆಲ್ಲರೂ ಅಭಿವೃದ್ಧಿಯಲ್ಲಿ ರಾಜಕೀಯ ಮಾಡದೆ ಕ್ಷೇತ್ರದ ಅಭಿವೃದ್ಧಿಯನ್ನೇ ಗುರಿಯಾಗಿಸಿಕೊಂಡು ಕೆಲಸ ಮಾಡೋಣ, ಪ್ರತಿಯೊಬ್ಬರ ಸಹಕಾರ ನಮಗೆ ಅಗತ್ಯ ಎಂದರು. ಈ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಜಿಲ್ಲಾ ಅಧಿಕಾರಿ ಅಜ್ಜಪ್ಪ ಸೋಗಲದ, ಹಿಂದುಳಿದ ವರ್ಗಗಳ ಜಿಲ್ಲಾ ಅಧಿಕಾರಿ ಜಿ ಸತೀಶ್, ತಹಶೀಲ್ದಾರ್ ಉದಯ್ ಕುಮಾರ್, ಪುರಸಭೆ ಮುಖ್ಯಾಧಿಕಾರಿ ಎನ್ಎಂ ಮೇಸ್ತಾ, ಸಚಿವರ ಆಪ್ತ ಕಾರ್ಯದರ್ಶಿ ಮಂಜುನಾಥ್ ಟಿಸಿ, ಪುರಸಭೆ ಅಧ್ಯಕ್ಷೆ ಶಾಂತಲಾ ನಾಡಕರ್ಣಿ, ನಿರ್ಮಿತಿ ಕೇಂದ್ರದ ಪ್ರಾಜೆಕ್ಟ್ ಮ್ಯಾನೇಜರ್ ಹರ್ಷ, ತಾಲೂಕಾ ಹಿಂದುಳಿದ ವರ್ಗಗಳ ಅಧಿಕಾರಿ ಗಣೇಶ್ ಪಟ್ಗಾರ್, ವಿಸ್ತರಣಾಧಿಕಾರಿ ಸೀತಾಗೌಡ ಸೇರಿದಂತೆ ಇನ್ನಿತರ ಪ್ರಮುಖರು ಉಪಸ್ಥಿತರಿದ್ದರು.
ಉತ್ತರ ಕನ್ನಡ ಜಿಲ್ಲೆಯೊಳಗೆ ಕನ್ನಡ ಸೇರಿಕೊಂಡಿದೆ. ಹಾಗಾಗಿ ಇದು ಶಕ್ತಿಯುತವಾದ ಕನ್ನಡದ ಜಿಲ್ಲೆ. ಈ ಜಿಲ್ಲೆ ಸಾಹಿತ್ಯಿಕ, ಸಾಂಸ್ಕೃತಿಕ, ಪ್ರಾಕೃತಿಕ ಸಂಪನ್ಮೂಲಗಳ ಆಗರವಾಗಿದೆ ಎಂದು ಕಾರವಾರ ಉಪವಿಭಾಗದ ಉಪವಿಭಾಗಾಧಿಕಾರಿ ಶ್ರೀಮತಿ ಜಯಲಕ್ಷ್ಮಿ ರಾಯ್ಕೋಡ್ ನುಡಿದರು.
ಉತ್ತರ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಘಟಕಗಳ ಜೊತೆಯಲ್ಲಿ ಕರ್ನಾಟಕ ರಾಜ್ಯೋತ್ಸವದ ಭಾಗವಾಗಿ ಹಮ್ಮಿಕೊಂಡಿರುವ ತಿಂಗಳಿಡೀ ಸಾಹಿತ್ಯದ ಕಾರ್ಯಕ್ರಮಗಳನ್ನು ಆಯೋಜಿಸುವ ಕನ್ನಡ ಕಾರ್ತಿಕ ಅನುದಿನ ಅನುಸ್ಪಂದನ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಆಧುನಿಕತೆಯ ಭರಾಟೆಯಲ್ಲಿ ನಾವು ನಮ್ಮ ಸಂಸ್ಕೃತಿಯನ್ನ ಮರೆಯುತ್ತಿದ್ದೇವೆ. ನಮ್ಮ ಸಂಸ್ಕೃತಿ ಉಳಿದ್ರೆ ಮಾತ್ರ ನಮ್ಮ ಬದುಕು ಉಳಿಯುತ್ತದೆ. ನಾವು ಎಲ್ಲ ಭಾಷೆಗಳನ್ನ ಪ್ರೀತಿಸಬೇಕು, ಆದ್ರೆ ಕನ್ನಡ ನಮ್ಮ ಹೃದಯದ ಭಾಷೆಯಾಗಿರ್ಬೇಕು ಎಂದರು. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ತನ್ನದೇ ಆದ ಕೊಡುಗೆ ನೀಡಿದ ಸಾಹಿತ್ಯ ವಲಯವಿದೆ. ಇಲ್ಲಿಯ ಸಂಸ್ಕೃತಿ ಉಳಿಸಿದ ಜನಪದ ಕಲೆಗಳಿವೆ. ಕರಾವಳಿ, ಮಲೆನಾಡು, ಅರೆ ಮಲೆನಾಡು ಸೇರಿದ ಸುಂದರ ಪರಿಸರವಿದೆ. ವಿಶ್ವದ ಗಮನವನ್ನೇ ಸೆಳೆದಿರುವ ಪ್ರವಾಸೋದ್ಯಮವಿದೆ. ಕನ್ನಡ ಸಾಹಿತ್ಯ ಪರಿಷತ್ತು ರಾಜ್ಯೋತ್ಸವದ ಭಾಗವಾಗಿ ಹಮ್ಮಿಕೊಂಡಿರುವ ತಿಂಗಳಿಡೀ ಸಾಹಿತ್ಯದ ಕಾರ್ಯಕ್ರಮ ಕನ್ನಡ ಕಾರ್ತಿಕ ನಿಜಕ್ಕೂ ಕೂಡ ಪ್ರೇರಣಾದಾಯಕವಾದುದು ಎಂದರು.
ಭಾಷೆಗೂ ಜೀವ ಇದೆ. ಆ ಭಾಷೆ ಹೆಂಗೆ ನಾವು ಹೆಂಗ್ ಸಮಾಜ ಜೀವಿ ಆಗ್ತೀವಿ ಅಂದ್ರೆ, ಮೊದಲು ನಾನು, ನನ್ನ ಮನೆ, ನನ್ನ ಸಂಸಾರ, ನನ್ನ ಪರಿವಾರ, ನನ್ನ ಕುಟುಂಬ, ಅದಾಗಿದ್ಮೇಲೆ ನಾವು ಸಮಾಜಕ್ಕೆ ಹೋಗ್ತೀವಿ. ಕನ್ನಡನೂ ಅಷ್ಟೇನೆ. ಮೊದಲು ನನಗೆ ಕನ್ನಡ, ಆ ನಂತರ ಕನ್ನಡದ ಸಹೋದರಿ ಭಾಷೆಗಳು. ಅವರೆಲ್ಲ ಬೇರೆ ಯಾರು ಅಲ್ಲ. ಇಂಗ್ಲಿಷ್ ಇರ್ಲಿ, ಹಿಂದಿ ಇರ್ಲಿ, ತಮಿಳು ಇರ್ಲಿ, ಮಲಯಾಳಂ ಇರ್ಲಿ, ಒಟ್ಟು 14 ನಮ್ಮ ರಾಷ್ಟ್ರೀಯ ಭಾಷೆಗಳೇನಿದಾವಲ್ಲ, ಆ 14 ಭಾಷೆಗಳು ಇರುವಂತ ಕನ್ನಡ ಭಾಷೆ ಸಹೋದರ ಭಾಷೆಗಳು. ಅವರನ್ನು ನಾವು ತಿರಸ್ಕಾರ ಮಾಡ್ಬೇಕಾಗಿಲ್ಲ. ಪ್ರಪಂಚದ ವಿಸ್ತಾರ ಜ್ಞಾನ ನಾವು ಪಡಿಬೇಕಂದ್ರೆ ಎಲ್ಲಾ ಭಾಷೆಗಳನ್ನ ಪ್ರೀತಿಸಬೇಕು. ಆದ್ರೆ ಅವೆಲ್ಲವೂ ಬುದ್ಧಿಯ ಭಾಷೆಗಳಾಗಿ ನಮ್ಮ ಹತ್ರ ಇರ್ತವೆ. ಹೃದಯದ ಭಾಷೆಗಿರೋದು ಒಂದೇ ಒಂದು ಕನ್ನಡ ಭಾಷೆ. ಕನ್ನಡಾಂಬೆ ನನ್ನ ಮನಸ್ಸನ್ನ ನಿಮ್ಮ ಮನಸ್ಸಿನ ಜೊತೆ ಜಾಯಿಂಟ್ ಮಾಡಿದಾಳೆ ಅಥವಾ ಜೋಡಿಸಿದಾಳೆ ಅಂತ ಅನ್ನಿಸ್ತಾ ಇದೆ ನನಗೆ. ಯಾಕೆಂದ್ರೆ ಕನ್ನಡ ಸಾಹಿತ್ಯ ಪರಿಷತ್ತು ಎಲ್ಲಾ ಜಿಲ್ಲೆಗಳಲ್ಲಿ ನಾವು ಕಾಣ್ತೇವೆ. ಆದ್ರೆ ಒಂದು ವಿಷಾದನೀಯ ಸಂಗತಿ ಅಂದ್ರೆ ಏನಂದ್ರೆ, ವರ್ಗಕ್ಕೆ ಸ್ವಲ್ಪ ಸಾಹಿತ್ಯ ಪರಿಷತ್ತಿಗೆ ಹತ್ತಿರದ ನಂಟು ನಾನು ಬಹಳ ಕಡೆ ಕಂಡಿಲ್ಲ. ಯಾಕಂದ್ರೆ 5ನೇ ವರ್ಷ ಸರ್ವಿಸ್ ಆಗಿದೆ, ಬಟ್ 5 ಜಿಲ್ಲೆಗಳಲ್ಲಿ ಅಡ್ಡಾಡಿದ್ದೀನಿ. 5 ಜಿಲ್ಲೆಗಳಲ್ಲಿ ಎಲ್ಲೂ ನನಗೆ ಕನ್ನಡ ಸಾಹಿತ್ಯ ಪ್ರೇಮಿಗಳು ಕಂಡಿರ್ಲಿಲ್ಲ ಅಥವಾ ಸಾಹಿತ್ಯ ಪರಿಷತ್ತಿಗೆ ನಾನು ಹೋಗೂ ಇರಲಿಲ್ಲ. ಇಲ್ಲಿ ಕಾರವಾರ ಜಿಲ್ಲೆ ಎಲ್ಲ, ನಾನು ಉಪವಿಭಾಗ ಮತ್ತೆ ಕಾರವಾರ ತಾಲೂಕು ಎಲ್ಲ ಕನ್ನಡ ಸಾಹಿತ್ಯದವರು ನನಗೆ ಕರೆಯೋದಲ್ಲದೆ ನನಗೂ ಸಹ ಕನ್ನಡ ಅಮ್ಮೆಯ ಒಂದು ಸಣ್ಣ ಸೇವೆ ಮಾಡಲಿಕ್ಕೆ ಒಂದು ಅವಕಾಶ ಮಾಡ್ಕೊಡ್ತಾ ಇರೋದಕ್ಕಾಗಿ ನಾನೆಲ್ಲ ಕನ್ನಡ ಸಾಹಿತ್ಯ ಪರಿಷತ್ನ ಪದಾಧಿಕಾರಿಗಳು ಮತ್ತು ಅಧ್ಯಕ್ಷರುಗಳಿಗೆ ನನ್ನ ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಮುಖ್ಯ ಅತಿಥಿಗಳಾಗಿದ್ದ ಯಲ್ಲಾಪುರದ ನಿವೃತ್ತ ಪ್ರಾಚಾರ್ಯ ಲೇಖಕ ಬೀರಣ್ಣ ನಾಯಕ್ ಮೊಗಟ ಮಾತನಾಡಿ, ಬಿಎನ್ ವಾಸರೆಯವರ ಸಾರಥ್ಯದಲ್ಲಿ ಉತ್ತರ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಅತ್ಯಂತ ಕ್ರಿಯಾಶೀಲವಾಗಿ ಕಾರ್ಯನಿರ್ವಹಿಸುತ್ತಿದೆ ಎಂದರು. ಆರಕ್ಷಕ ಉಪ ಅಧೀಕ್ಷಕ ಕೆಎಲ್ ಗಣೇಶ್ ಉತ್ತರ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ತಿಂಗಳಿಡೀ ಸಾಹಿತ್ಯದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮೂಲಕ ಸಾಹಿತ್ಯವನ್ನ ಮನೆ ಮನಗಳಿಗೆ ತಲುಪಿಸುವ ಕೆಲಸವನ್ನ ಮಾಡುತ್ತಿದೆ ಎಂದು ಪ್ರಶಂಸಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಅಧ್ಯಕ್ಷ ಬಿಎನ್ ವಾಸರೆ ಮಾತನಾಡಿ, ರಾಜ್ಯೋತ್ಸವದ ಭಾಗವಾಗಿ ತಿಂಗಳಿಡೀ ಜಿಲ್ಲೆಯಾದ್ಯಂತ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳುವ ಮೂಲಕ ಸಾಹಿತ್ಯವನ್ನ ಮನೆ ಮನೆಗಳಿಗೆ, ಮನ ಮನಗಳಿಗೆ ತಲುಪಿಸುವ ಕೆಲಸವನ್ನ ಮಾಡುವ ಪ್ರಯತ್ನ ಮಾಡಲಾಗ್ತಿದೆ ಎಂದರು.
ಬಹುಶಃ ಯಾರು ಕೂಡ ಅದಕ್ಕೆ ಮರು ಮಾತನಾಡದೆ ಖಂಡಿತ ಈ ಕಾರ್ಯಕ್ರಮವನ್ನು ಮಾಡೋಣ ಅಂತ ಹೇಳಿ ಒಪ್ಪಿಕೊಂಡ್ರು. ಇಡೀ ಜಿಲ್ಲೆಯಲ್ಲಿ ರಾಜ್ಯೋತ್ಸವದ ಭಾಗವಾಗಿ 30 ದಿನಗಳ ಕಾಲ ನಿರಂತರವಾಗಿ ಒಂದು ಕನ್ನಡದ ಕಾರ್ಯಕ್ರಮ ನಡೀತಾ ಇದೆ ಅಂತ ಹೇಳಿದ್ರೆ ಅದು ಇದೇ ಮೊಟ್ಟ ಮೊದಲನೇ ಬಾರಿಗೆ ಅನ್ನೋದನ್ನು ನಾನು ಅತ್ಯಂತ ಪ್ರಜ್ಞಾಪೂರ್ವಕವಾಗಿ ಮತ್ತು ಅಭಿಮಾನದಿಂದ ಹೇಳ್ಕೊಳ್ತೇವೆ. ಹಾಗಾಗಿ ಅದರ ಉದ್ಘಾಟನೆ ಇವತ್ತು ಇಲ್ಲಿ ನಡೀತಾ ಇದೆ. ಕಾರ್ತಿಕ ಅಂದ್ರೆ ದೀಪಗಳನ್ನ ಸಾಲಾಗಿ ಹಚ್ಚುವಂಥದ್ದು, ಬೆಳಗುವಂಥದ್ದು. ದೀಪ ಅಂದ್ರೆ ನಮ್ಗೆಲ್ಲರಿಗೂ ಬೆಳಕನ್ನು ಕೊಡುವಂಥದ್ದು, ಜ್ಞಾನವನ್ನು ಕೊಡುವಂಥದ್ದು, ಒಂದಕ್ಕೊಂದು ಬೆಸೆಯುವಂಥದ್ದು. ಆ ಕಾರಣಕ್ಕಾಗಿ ಕನ್ನಡ ಕಾರ್ತಿಕ ಅನ್ನುವ ಕಾರಣಕ್ಕಾಗಿ ಕನ್ನಡದ ದೀಪವನ್ನ ಮನ ಮನೆಯಲ್ಲಿ ಹಚ್ಚಬೇಕು, ಮನ ಮನದಲ್ಲಿ ಬೆಳಗಬೇಕು, ಆ ಮೂಲಕ ಕನ್ನಡದ ಮನಸ್ಸುಗಳನ್ನು ಬೆಸೆಯುವ ಕೆಲಸವನ್ನ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಈ ಕನ್ನಡದ ಕಾರ್ತಿಕ ಅನುದಿನ ಅನುಸ್ಪಂದನ ಅನ್ನುವ ಶೀರ್ಷಿಕೆಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದರ ಉದ್ಘಾಟನೆ ಇವತ್ತಿಗೆ ನಡೀತಾ ಇದೆ. ನಾಳೆ ಭಟ್ಕಳದಲ್ಲಿ, ನಾಡಿದ್ದು ಹೊನ್ನಾವರ, ಹೀಗೆ ಮತ್ತೆ ಮತ್ತೆ ಮಧ್ಯದಲ್ಲಿ 2 ದಿನ ಹಳಿಯಾಳದಲ್ಲಿ, ಮತ್ತೆ ದಾಂಡೇಲಿಯಲ್ಲಿ, ಜೋಯಿಡಾದಲ್ಲಿ 3 ದಿನ, ಭಟ್ಕಳದಲ್ಲಿ 4 ದಿನ, ಹೀಗೆ ಪ್ರತಿ ತಾಲೂಕುಗಳಲ್ಲಿ ಕಾರ್ಯಕ್ರಮ ನಡೆದು ಅಂತಿಮವಾಗಿ ಕಾರವಾರದ ಜಿಲ್ಲಾ ಕೇಂದ್ರದಲ್ಲಿ ನಾವು ಇದರ ಮುಕ್ತಾಯ ಸಮಾರಂಭವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಚಾಲನೆಯನ್ನ ಯಾರಿಂದ ಮಾಡಬೇಕು ಅನ್ನುವ ವಿಚಾರಗಳ ಸಂದರ್ಭದಲ್ಲಿ ಇರುವಾಗ ನಾನು ತಹಶೀಲ್ದಾರ್ ಸರ್ ಹತ್ರ ಕೇಳಿದೆ, ಸರ್ ನೀವು ಬಂದುಬಿಡಿ ಅಂದ್ರೆ.
ಈ ಸಂದರ್ಭದಲ್ಲಿ ದಾಂಡೇಲಿ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್, ನಗರಸಭೆ ಪೌರಾಯುಕ್ತ ರಾಜಾರಾಮ್ ಪವಾರ್, ಕಸಾಪ ಹಳಿಯಾಳ ತಾಲೂಕು ಘಟಕದ ಅಧ್ಯಕ್ಷೆ ಸುಮಂಗಲಾ ಅಂಗಡಿ ಉಪಸ್ಥಿತರಿದ್ದರು. ಮಾನಸ ವಾಸರೆ ಆಶಯಗೀತೆ ಹಾಡಿದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಕೋಶಾಧ್ಯಕ್ಷ ಮುರ್ತುಜಾ ಹುಸೇನ್ ಪ್ರಾಸ್ತಾವಿಕ ಮಾತನಾಡಿದರು. ಕನ್ನಡ ಕಾರ್ತಿಕ ಕಾರ್ಯಕ್ರಮದ ಭಾಗವಾಗಿ ನಡೆದ ರಾಜ್ಯೋತ್ಸವ ಕವಿಗೋಷ್ಠಿಯಲ್ಲಿ ದಾಂಡೇಲಿಯ ನಾಗರೇಖಾ ಗಾಂವ್ಕರ್, ಪ್ರವೀಣ್ ಕುಮಾರ್ ಸುಲಾಕೆ, ದೀಪಾಲಿ ಸಾವಂತ್, ವೆಂಕಮ್ಮ ಗಾಂವ್ಕರ್, ಎನ್ಆರ್ ನಾಯ್ಕ್, ಪದ್ಮಶ್ರೀ ಜೈನ್, ಹಳಿಯಾಳದ ಕಾಳಿದಾಸ ಬಡಿಗೇರ್, ಎಸ್ಜಿ ಕಡೆಮನಿ, ಕಲ್ಪನಾ ಹುದ್ದಾರ್, ಜೊಯ್ಡಾದ ಎಆರ್ ಗೌಡ, ಶಿವಾಜಿ ಜೋಮಣ್ಣವರ್, ಭೀಮಾಶಂಕರ ಅಜನಾಳ್ ಮುಂತಾದವರು ಭಾಗವಹಿಸಿ ಸ್ವರಚಿತ ಕವನ ವಾಚಿಸಿದರು.
Rajalakshmi Jewellers, gold jewellery 916 BIS hallmark, natural diamond jewellery, natural gemstones. Akarsha Fashion Jewellery, silver jewellery and articles, purity 92.5 and 100%, 1 gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ.
Uttara Kannada ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ VV Shirodkar and Sons, Salmin Arcade, Green Street, Karwar.